ಬಿಜೆಪಿ ಮಾಜಿ ಶಾಸಕರು ಮತ್ತು ಜಿಲ್ಲಾಧ್ಯಕ್ಷರು ಕಲಬುರಗಿ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರು. ದಿಶಾ ಮೀಟಿಂಗ್ನಲ್ಲಿ ಎರಡು ದಿನಗಳ ಕಾಲ ನಡೆದರೂ ಕೂಡ ರಾಜ್ಯ ಸರ್ಕಾರದ ಬಗ್ಗೆ ಮತ್ತು ಕೇಂದ್ರ ಸರ್ಕಾರದ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಜನಪರ ಕಾಳಜಿ ಕಾಂಗ್ರೆಸ್ಗೆ ಇಲ್ಲ. ಕಲಬುರಗಿ ಉಸ್ತುವಾರಿಗಳು ಇಲ್ಲೇ ತಿರುಗಾಡ್ತಾರೆ, ಸಭೆಯಲ್ಲಿ ಪಾಲ್ಗೊಂಡಿಲ್ಲ ಅಂತ ಕಲಬುರಗಿ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಶಿವರಾಜ್ ಪಾಟೀಲ್ರಿಗೆ ಹೇಳಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ದತ್ತಾತ್ರೇಯ ಸಿ ಪಾಟೀಲ್, ಬಿಜೆಪಿ ನಗರಾಧ್ಯಕ್ಷ ಚಂದು ಪಾಟೀಲ್, ಮಹಾನಗರ ಪಾಲಿಕೆಯ ಮೇಯರ್ ವಿಶಾಲ ದರ್ಗಿ ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
ಅದೇ ರೀತಿ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದಂತಹ ಶಿವರಾಜ್ ಪಾಟೀಲ್ ರದ್ದೇವಾಡಗಿ ಅವರಿಗೂ ಈ ಸಭೆಗೆ ಸ್ವಾಗತ ಕೋರುತ್ತೇನೆ. ನಿಕಟಪೂರ್ವ ಶಾಸಕರು ಮತ್ತು ಮಾಜಿ ಕೆಕೆಡಿಬಿ ಅಧ್ಯಕ್ಷರಾದಂತಹ ದತ್ತಾತ್ರೇಯ ಪಾಟೀಲ್ ಬೇವೂರು ಅವರಿಗೂ ಈ ಸಭೆಗೆ ಸ್ವಾಗತ ಕೋರುತ್ತೇನೆ. ಕಲಬುರಗಿ ಮಹಾನಗರದ ಮಹಾಪೌರರಾದಂತಹ ವಿಶಾಲ್ ದರ್ಗಿ ಅವರಿಗೂ ಈ ಸಭೆಗೆ ಸ್ವಾಗತ ಕೋರುತ್ತೇನೆ. ನಮ್ಮ ಮಹಾನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶಿವಯೋಗಿ ನಾಗನಹಳ್ಳಿಯವರಿಗೂ ಮತ್ತು ಬಂದಂತ ಎಲ್ಲಾ ಪತ್ರಿಕಾ ಮಾಧ್ಯಮದವರಿಗೂ, ಟಿವಿ ಮಾಧ್ಯಮದವರಿಗೂ ಸ್ವಾಗತ ಕೋರಿ ಈಗ ಪತ್ರಿಕಾಗೋಷ್ಠಿಯನ್ನು ಶಿವರಾಜ್ ಪಾಟೀಲ್ ರದ್ದೇವಾಡಗಿ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿ.
ನಮ್ಮ ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ಅವರು ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ಅಧ್ಯಕ್ಷರಿಗೂ ನೇತೃತ್ವದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಮೊನ್ನೆ ಒಂದು ರಾಜ್ಯದ ನಮ್ಮ ಅಧ್ಯಕ್ಷರ ನೇತೃತ್ವ ಕರೆ ಮೇಲೆ ನಾವೆಲ್ಲ ಶಾಸಕರ ಮನೆಗೆ ಹೋಗಿ ಒಂದು ಮನವಿ ಪತ್ರ ಬಂದಿದ್ದೇವೆ. ಆ ಮನವಿ ಪತ್ರ ಕೊಟ್ಟು ಬಂದ ತಕ್ಷಣ ನೆಕ್ಸ್ಟ್ ಡೇ ಅವರು ಒಂದು ಈ ರಥದ ಹೆಸರು ನೋಡಿ, ರಥದ ಹೆಸರು ಕೇಳ್ರಿ, ಅವ್ರು ಏನ್ ಇಟ್ಟಿರಲ್ಲ ಸರ್, ತಾವು ದಯವಿಟ್ಟು ಪತ್ರಿಕಾ ಮುದ್ದೆ.
ಮಾಧ್ಯಮದ ಸ್ನೇಹಿತರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನ ಕೋರಿ, ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ಭಾಗವಹಿಸಿರುವಂತಹ ನಮ್ಮ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಸಹೋದರರಾದಂತಹ ಶಿವರಾಜ್ ಪಾಟೀಲ್ ಅವರು, ಅದೇ ರೀತಿ ನಮ್ಮ ಜಿಲ್ಲೆಯ ಯುವಕರ ಕಣ್ಮಣಿಗಳು ಹಾಗೂ ನಮ್ಮ ನಗರ ಜಿಲ್ಲಾ ಅಧ್ಯಕ್ಷರಾದಂತಹ ಚಂದು ಪಾಟೀಲ್ ಅವರು, ನಮ್ಮ ನಗರದ ಪೂಜ್ಯ ಮಹಾಪೌರರು ಸಹೋದರರಾದಂತಹ ವಿಶಾಲ್ ದರ್ಗಿ ಅವರು ಮತ್ತು ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಮಂಡಲಿನ ಅಧ್ಯಕ್ಷರು ಎಲ್ಲರೂ ಸೇರಿ ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ನಾವು ಭಾಗವಹಿಸಿದ್ದೇವೆ. ಇವತ್ತು ಕಾಂಗ್ರೆಸ್ಸಿನ ರಾಜ್ಯದಲ್ಲಿರುವಂತಹ ಸರ್ಕಾರ.
ನಮ್ಮ ವಿಧಾನಸೌಧದಲ್ಲಿ, ವಿಧಾನಸೌಧದಲ್ಲಿ ಎರಡು ದಿನಗಳ ಕಾಲ ತಮಗೂ ಕೂಡ ಗೊತ್ತಿ, ನಿರಂತರವಾಗಿ ಮುಂಜಾನೆ ಪ್ರಾರಂಭ ಆದಂತಹ ಸಭೆ ಸಾಯಂಕಾಲದವರೆಗೆ ನಡೆದು ತಮಗೆಲ್ಲ ಗೊತ್ತಿದೆ. ಇವರಿಗೆ ಜನಪರವಾದ ಕಾಳಜಿ ಇವತ್ತಿನ ರಥ ತಗೊಂಡು ನಮ್ಮ ಅಪ್ಪುಗೌಡರ ಮೇಲೆ, ನಮ್ಮ ಪಕ್ಷದ ಮೇಲೆ ಇವತ್ತು ಆಪಾದನೆ ಮಾಡ್ತಾ ಇರುವಂತ ಈ ಕಾಂಗ್ರೆಸ್ ಪಕ್ಷದವರಿಗೆ ಸ್ವಲ್ಪ ಆದ್ರೂ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದ್ರೆ ಜನರ ಸಮಸ್ಯೆಗಳ ಬಗ್ಗೆ ಸ್ಪಂದನೆ ಮಾಡಲಿಕ್ಕೆ ಜನರಿಗೆ ಅನುಕೂಲ ಮಾಡಿಕೊಡುವಂತ ಈ ನಿಟ್ಟಿನಲ್ಲಿ ಈ ದಿಶಾ ಮೀಟಿಂಗ್ ಎರಡು ದಿನಗಳ ಕಾಲ ನಡೆದಿತ್ತು. ಕೇಂದ್ರ ಸರ್ಕಾರದ ಪ್ರತಿಯೊಂದು ಕಾರ್ಯಕ್ರಮದ ಅನುಷ್ಠಾನದ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು, ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಕೂಡ ಚರ್ಚೆ ಆಗಬೇಕಾಗಿತ್ತು. ಆದ್ರೆ ಒಬ್ಬ ಒಬ್ಬ ಶಾಸಕರು ಕೂಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇಲ್ಲೇ ತಿರುಗಾಡ್ತಾ ಇದ್ರು, ಕಲಬುರಗಿ ಇಲ್ಲೇ ತಿರುಗಾಡ್ತಾ ಇದ್ರು, ಅವರೆಲ್ಲಾ ಶಾಸಕರು ಕೂಡ ಇಲ್ಲೇ ತಿರುಗಾಡ್ತಾ ಇದ್ರು.
ಮತ್ತು ಯಾವುದೇ ಒಂದು ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಸ್ವಲ್ಪ ಸಮಯಾವಕಾಶ ನೀಡುವುದು ನಮ್ಮೆಲ್ಲರ ಕರ್ತವ್ಯ. ಅದರ ಮೇಲೆ ನಾವು ಆರು ತಿಂಗಳ ಕಾಲ ಸ್ವಲ್ಪ ಸಮಯಾವಕಾಶ ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದ ಮೇಲೆ ಯಾವ ರೀತಿ ಕೆಲಸ ಮಾಡ್ತದೆ, ಯಾವ ರೀತಿಯಾದ ಅಭಿವೃದ್ಧಿ ಕಾರ್ಯ ಮಾಡ್ತದೆ ಅಂತ ಅನ್ಕೊಂಡು ನಾವು ನೋಡ್ತಾ ಇದ್ದೀವಿ. ಅಧಿಕಾರ ಬಂದ ಎಂಟು ತಿಂಗಳಾದರೂ ಕೂಡ ಇವತ್ತಿಗೂ ಕೂಡ ಒಂದು ರಸ್ತೆ ಆಗಿರ್ಬೋದು, ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ಮತ್ತು ಒಂದು ಆರೋಗ್ಯದಲ್ಲಿ ಆರೋಗ್ಯದ ಕ್ಷೇತ್ರಗಳಾಗಿರ್ಬೋದು, ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಇವರಿಂದ ಮಾಡಲಿಕ್ಕೆ ಆಗದ ಸಂದರ್ಭದಲ್ಲಿ ಆಗದ ಆಗದೇ ಇರುವ ಸಂದರ್ಭದಲ್ಲಿ ನಮ್ಮ ರಾಜ್ಯ ನಾಯಕರಂತ ನಮ್ಮ ಅಧ್ಯಕ್ಷರಂತ ಸನ್ಮಾನ್ಯ ಬಿ ಎ ವಿಜೇಂದ್ರ ಅವರ ಆದೇಶದ ಮೇರೆಗೆ ನಮ್ಮೆಲ್ಲ ನಾಯಕರು ಸೇರಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಉತ್ತರ ನೀಡಬೇಕಂತ ನಮ್ಮ ನಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಂತ ಅನ್ನುವ ಒಂದು ಅಭಿಯಾನದ ಅಡಿಯಲ್ಲಿ ನಾವೆಲ್ಲರೂ ಸೇರಿಕೊಂಡು ಇವತ್ತು ನಾವು ಯಾವುದೇ ಪ್ರತಿಭಟನೆ ಕೂಡ ಅವರ ಅವರ ಮನೆ ಹತ್ರ ಹೋಗಿ ಆಗಿರ್ಬೋದು, ಅವರ ಕಚೇರಿಯಲ್ಲಿ ನಾವು ಪ್ರತಿಭಟನೆ ಮಾಡಲಿಲ್ಲ. ಒಂದು ವಿರೋಧ ಪಕ್ಷದ ಅವರ ಜವಾಬ್ ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ನಾವೆಲ್ಲ ನಾಯಕರು ಸೇರಿಕೊಂಡು ಅವರಿಗೆ ಮನವಿ ಸಲ್ಲಿಸುವಂತ ಕೆಲಸ, ನಮ್ಮ ಜನರ ಸಮಸ್ಯೆಗಳು ಇವತ್ತು ಜನಪ್ರತಿನಿಧಿಗಳ ಗಮನ ತರಬೇಕಾದಂತ ಕರ್ತವ್ಯ.